ಕರ್ನೂಲ್ ಬಸ್ ದುರಂತ ಕೇಸ್ ಬೆನ್ನಲ್ಲೇ ಸಾರಿಗೆ ಇಲಾಖೆ ಅಲರ್ಟ್ ಆಗಿದೆ ಅನ್ನೋದು ಗೊತ್ತಾಗ್ತಾ ಇದೆ. ಸಾರಿಗೆ ಇಲಾಖೆಯಿಂದ ಆಪರೇಷನ್ ಖಾಸಗಿ ಬಸ್ ಸಕ್ಸಸ್ ಆಗಿದೆ. ಹೆಚ್ಚುವರಿ ಆಯುಕ್ತರ ನೇತೃತ್ವದಲ್ಲಿ 12 ತಂಡ ಕಾರ್ಯವನ್ನು ಮಾಡಲಾಗ್ತಾ ಇತ್ತು. 380ಕ್ಕೂ ಅಧಿಕ ಬಸ್ಗಳ ಮಾಲೀಕರ ವಿರುದ್ಧ ಪ್ರಕರಣ ದಾಖಲಾಗಿದೆ. ಅಂದ್ರೆ ಏನು ಕಾರ್ಯಾಚರಣೆಯನ್ನ ನಡೆಸ್ತಾ ಇದ್ರು, ಕಾರ್ಯಾಚರಣೆಯ ಬೆನ್ನಲ್ಲೇ ಇದೀಗ 380ಕ್ಕೂ ಅಧಿಕ ಬಸ್ಗಳ ಮಾಲೀಕರ ವಿರುದ್ಧ ಪ್ರಕರಣ ದಾಖಲಾಗಿದೆ. 63 ಬಸ್ಗಳ ಜಪ್ತಿಯನ್ನ ಮಾಡಿದ್ದಾರೆ ಸಾರಿಗೆ ಇಲಾಖೆಯ ಸಿಬ್ಬಂದಿಗಳು. ಇನ್ನು ದೇವನಹಳ್ಳಿ, ಅತ್ತಿಬೆಲೆ ಪ್ರದೇಶದಲ್ಲಿ ಕಾರ್ಯಾಚರಣೆಯನ್ನ ಮಾಡಲಾಗಿತ್ತು. ಬಸ್ಗಳಲ್ಲಿ ಪ್ರಥಮ ಚಿಕಿತ್ಸೆ ಪೆಟ್ಟಿಗೆ, ಬೆಂಕಿ ನಂದಿಸುವಂತ ಸಾಧನಗಳು, ತುರ್ತು ನಿರ್ಗಮನ ವ್ಯವಸ್ಥೆ ಸೇರಿದಂತೆ ಪ್ರಯಾಣಿಕರ ಸುರಕ್ಷತೆಗೆ ಬಸ್ನಲ್ಲಿ ಕ್ರಮವನ್ನ ಕೈಗೊಳ್ಳದ ಹಿನ್ನೆಲೆಯಲ್ಲಿ, ಹಾಗೆ ತೆರಿಗೆ ಪಾವತಿಸದೇ ಇರುವಂತ ವಾಹನಗಳು, ರಹದಾರಿ ಉಲ್ಲಂಘಿಸಿರುವಂತ ವಾಹನಗಳನ್ನು ಕೂಡ ಪತ್ತೆ ಹಚ್ಚಲಾಗಿದೆ. ದೇವನಹಳ್ಳಿ, ಅತ್ತಿಬೆಲೆ ಪ್ರದೇಶಗಳಲ್ಲಿ ಈ ಕಾರ್ಯಾಚರಣೆಯನ್ನ ಸಾರಿಗೆ ಇಲಾಖೆ ನಡೆಸಿದೆ. ಯಾವಾಗ ಈ ಒಂದು ಹೈದರಾಬಾದ್ನ ಕರ್ನೂಲ್ ದುರಂತ ಸಂಭವಿಸಿತ್ತು, ಆ ನಂತರದಲ್ಲಿ ಸಾರಿಗೆ ಇಲಾಖೆ ಎಚ್ಚೆತ್ತುಕೊಂಡು ಕೆಲವೊಂದಿಷ್ಟು ಗೈಡ್ಲೈನ್ಸ್ಗಳನ್ನು ಕೂಡ ಬಿಡುಗಡೆ ಮಾಡಿತ್ತು. ಕಟ್ಟುನಿಟ್ಟಿನ ಆದೇಶವನ್ನ ನೀಡಲಾಗಿತ್ತು. ಕೆಲವೊಂದಿಷ್ಟು ನಿಯಮಗಳನ್ನ ಪಾಲನೆ ಮಾಡಬೇಕು, ಆಗ ಅಪಘಾತ ಸಂಭವಿಸಿದ ನಂತರದಲ್ಲಿ ಈ ರೀತಿಯಾದಂತಹ ಕ್ರಮವನ್ನ ಕೈಗೊಳ್ಳೋದು ಸೂಕ್ತ ಅಂತ ಹೇಳಿ ಈ ಕುರಿತಂತೆ ಮತ್ತಷ್ಟು ಮಾಹಿತಿಯನ್ನ ನೀಡಲಿದ್ದಾರೆ ನಮ್ಮ ಪ್ರತಿನಿಧಿ ಭವ್ಯ ಸುನೇಲ್ ದೂರವಾಣಿ ಸಂಪರ್ಕದಲ್ಲಿ. ಭವ್ಯ, ಇನ್ನು ಕರ್ನೂಲ್ ಬಸ್ ದುರಂತ ಎಲ್ಲರನ್ನ ಬೆಚ್ಚಿ ಬೀಳಿಸಿತ್ತು. ಈ ಒಂದು ಕೇಸ್ ಬೆನ್ನಲ್ಲೇ ಸದ್ಯ ಸಾರಿಗೆ ಇಲಾಖೆಯಂತೂ ಅಲರ್ಟ್ ಆಗಿದೆ. ಹಾಗಾಗಿ ಸಾಕಷ್ಟು ಕಾರ್ಯಾಚರಣೆ ಕೂಡ ಮಾಡಲಾಗಿತ್ತು. ಕಾರ್ಯಾಚರಣೆಯಲ್ಲಿ ಏನೆಲ್ಲ ಆಯ್ತು, ಯಾರ ವಿರುದ್ಧ ಪ್ರಕರಣಗಳು ದಾಖಲಾಯಿತು, ಯಾವ ಕಾರಣಕ್ಕಾಗಿ?
ಎಸ್ಟಿವಿ ಕರ್ನೂಲ್ ಬಸ್ ದುರಂತ ಪ್ರಕರಣ ಬೆನ್ನಲ್ಲೇ ಮೊನ್ನೆಯಿಂದ ಕೂಡ ಎಚ್ಚೆತ್ತುಕೊಂಡು ಕರ್ನಾಟಕದಲ್ಲಿ ನಗರ ಮತ್ತು ಹೊರವಲಯಗಳಲ್ಲಿ ಸಾರಿಗೆ ಇಲಾಖೆ ಅಧಿಕಾರಿಗಳು ಭರ್ಜರಿ ಕಾರ್ಯಾಚರಣೆಯನ್ನ ಕೂಡ ಮಾಡ್ತಾ ಇರುವಂತದ್ದು. ಹೆಚ್ಚುವರಿ ಆಯುಕ್ತರ ನೇತೃತ್ವದಲ್ಲಿ 12 ತಂಡಗಳು ಈಗಾಗಲೇ ಕಾರ್ಯಾಚರಣೆಗಿಳಿದಿದೆ. ಅದರಲ್ಲಿ 63 ಬಸ್ಗಳು ಈಗಾಗಲೇ ಜಪ್ತಿ ಮಾಡಿ 380ಕ್ಕೂ ಅಧಿಕ ಬಸ್ಗಳ ಮಾಲೀಕರ ವಿರುದ್ಧ ಪ್ರಕರಣ ದಾಖಲು ಮಾಡಿದ್ದಾರೆ. ಪ್ರಮುಖವಾಗಿ ಬಸ್ಗಳಲ್ಲಿ ಪ್ರಥಮ ಚಿಕಿತ್ಸೆ ಪೆಟ್ಟಿಗೆ ಆಗಿರ್ಬೋದು, ಬೆಂಕಿ ನಂದಿಸುವ ಸಾಧನ ಆಗಿರ್ಬೋದು, ತುರ್ತು ನಿರ್ಗಮನ ವ್ಯವಸ್ಥೆ ಸೇರಿದಂತೆ ಪ್ರಯಾಣಿಕರ ಸುರಕ್ಷತೆಗೆ ಬಸ್ನಲ್ಲಿ ಕ್ರಮ ಕೈಗೊಳ್ಳದ ಹಿನ್ನೆಲೆ ಈಗಾಗಲೇ ಕೆಲವೊಂದು ಬಸ್ಗಳನ್ನ ಸೀಸ್ ಮಾಡಿರುವಂತದ್ದು. ಅಲ್ಲದೆ ತೆರಿಗೆ ಪಾವತಿಸದೇ ಇರುವ ವಾಹನಗಳು, ರಹದಾರಿ ಉಲ್ಲಂಘಿಸಿರುವ ವಾಹನಗಳ ಪತ್ತೆ ಹಚ್ಚಿದ್ದಾರೆ. ದೇವನಹಳ್ಳಿ, ಅತ್ತಿಬೆಲೆ ಪ್ರದೇಶಗಳಲ್ಲಿ ಈ ಕಾರ್ಯಾಚರಣೆಯನ್ನ ಸಾರಿಗೆ ಇಲಾಖೆ ಅಧಿಕಾರಿಗಳು ಇನ್ನೂ ಕೂಡ ಮುಂದುವರಿಸಿರುವಂತದ್ದು. ಯಾಕಂದ್ರೆ ಮುಂಜಾನೆ ಬೆಳ್ಳಂ ಬೆಳಗ್ಗೆನೆ ಕಾರ್ಯಾಚರಣೆಗೆ ಇಳಿತಾ ಇದ್ದಾರೆ. ಯಾಕಂದ್ರೆ ಸಿಟಿಗೆ ಬರುವಂತಹ ಬಸ್ಗಳ ಹಾಗೇನೆ ಸಿಟಿಯಿಂದ ಹೊರ ಹೋಗುವಂತಹ ಬಸ್ಗಳನ್ನ ತಡೆದು ಆ ಕಾರ್ಯಾಚರಣೆಯಲ್ಲಿ ಕೂಡ ಅಧಿಕಾರಿಗಳು ತೊಡಗಿರುವಂತದ್ದು. ಎಲ್ಲೋ ಒಂದು ಕಡೆ ಕರ್ನೂಲ್ ದುರಂತ ಏನಿದೆ ಅಲ್ಲಿ ಕೂಡ ಕೆಲವೊಂದು ಅಂದ್ರೆ ಅವಘಡ ಸಂಭವಿಸಕ್ಕೆ ಬಹಳಷ್ಟು ಕಾರಣಗಳಿತ್ತು. ಸೊ ಈ ಕಾರಣಕ್ಕಾಗಿ ಈ ರೀತಿಯಾದಂತಹ ಮುಂಜಾಗ್ರತಾ ಕ್ರಮವನ್ನ RTO ಅಧಿಕಾರಿಗಳು ಕೈಗೊಂಡಿರುವಂತದ್ದು. ದಿವ್ಯಾ.
ಓಕೆ, thank you ಭವ್ಯ ನಿಮ್ಮೆಲ್ಲ ಮಾಹಿತಿಗಾಗಿ.